ನಮಸ್ತೆ friends, welcome to Mann fish farm. So ಇವತ್ತಿನ ವಿಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ನಮ್ಮ ಅಕ್ವೇರಿಯಂ ನಮ್ಮ ಅಕ್ವೇರಿಯಂ ಮನೆಯಲ್ಲಿರುವಂಥ ಅಕ್ವೇರಿಯಂ ಇದೆಯಲ್ಲ, ಫಿಶ್ ಟ್ಯಾಂಕ್. ಸೊ ಫಿಶ್ ಟ್ಯಾಂಕ್ನ ಗ್ಲಾಸನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳಿ ಹೇಳ್ತೇನೆ, ಸರಿಯಾ? ಸೊ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಫುಲ್ಲಾಗಿ ನಿಮ್ಮ ಹತ್ರ ಮಾತಾಡಲಿಕ್ಕಿದ್ದೇನೆ. ಸೊ ಈ ವಿಡಿಯೋ ಸ್ವಲ್ಪ ಲೆಂತಾಗಿ ಇರುತ್ತೆ. ಸೊ ಎಲ್ಲೂ ಕೂಡ ವಿಡಿಯೋವನ್ನು ದಯಮಾಡಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ. ಸೊ ಆವಾಗ ಮಾತ್ರ ನಾನು ಹೇಳುವಂಥ ಪ್ರತಿಯೊಂದು ವಿಷಯ ಕೂಡ ನಿಮಗೆ ಅರ್ಥ ಆಗುತ್ತೆ ಅಲ್ವಾ? ಸೊ ಮೊದಲನೇದು, ನೀವೊಂದು ವೇಳೆ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದಿರಿ ಅಂತ ಹೇಳಿದರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ಬಗ್ಗೆ ಇನ್ಫಾರ್ಮೇಷನ್ ಇರುವಂಥ ವೀಡಿಯೋ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಫ್ರೆಂಡ್ಸ್, ಈ ಅಕ್ವೇರಿಯಂ ಹಾಬಿಯಲ್ಲಿ ಮುಖ್ಯವಾದ ಮುಖ್ಯವಾದ ಕೆಲಸ ಅಂದರೆ ನಾವು ಅಕ್ವೇರಿಯಂ ಕ್ಲೀನ್ ಮಾಡೋದು ಅಲ್ವಾ? ಸೊ ಅಕ್ವೇರಿಯಂ ಕ್ಲೀನನ್ನು ಸರಿಯಾಗಿ ನಾವು ಸರಿಯಾದ ರೀತಿಯಲ್ಲಿ ಮಾಡಿದರೆ ಅಕ್ವೇರಿಯಮಿನ ಫಿಶ್ ಟ್ಯಾಂಕಿನ ಗ್ಲಾಸ್ ಕೂಡ ಚೆನ್ನಾಗಿರುತ್ತೆ ಮತ್ತು ಫಿಶ್ಶು ಕೂಡ ಚೆನ್ನಾಗಿರುತ್ತೆ ಅಲ್ವಾ? ಸೊ ನೋಡಿ, ಈಗ ಹೆಚ್ಚಿನವರು ಏನಂತ ಹೇಳಿದರೆ hundred percent water ಚ ವಾಟರ್ ಚೇಂಜ್ ಮಾಡ್ತಾರೆ. ಯಾಕಂತ ಹೇಳಿದರೆ ಅವರು ಇಡುವಂಥ ಫಿಶ್ ಟ್ಯಾಂಕ್ ಏನು ಗಲೀಜಾಗಿರುತ್ತಲ್ವ, ಸೊ ನೀರನ್ನು ಹಂಡ್ರೆಡ್ ಪರ್ಸೆಂಟ್ ವಾಟರ್ ಚೇಂಜ್ ಮಾಡ್ತಾರೆ. ಅಂದರೆ ಪೂರ್ತಿಯಾಗಿ ತೆಗೆದು ಬೇರೆಯವ್ರು ನೋಡುವಾಗ ಒಂದು ಒಳ್ಳೆಯದಾಗಿ ಕಾಣಲಿ ಅಂಥೇಳಿ ಏನು ಹಂಡ್ರೆಡ್ ಪರ್ಸೆಂಟ್ ವಾಟರ್ ಚೇಂಜ್ ಮಾಡ್ತಾರೆ, ಸರಿಯಾ? ಸೊ ಈ ಹಂಡ್ರೆಡ್ ಪರ್ಸೆಂಟ್ ವಾಟರ್ ಚೇಂಜ್ ಯಾವುದೇ ಕಾರಣಕ್ಕೂ ಮಾಡಲೇಬಾರ್ದು, ಸರಿಯಾ? ನಿಮಗೆ ಏನೇ ಒಂದು ಇದು ಇದ್ದರೂ ಕೂಡ ನೀವು ಸ್ವಲ್ಪ ಬೇಕಾದ್ರೆ ನೀರು ತೆಗಿ, ಅದೇ ಹಂಡ್ರೆಡ್ ಪರ್ಸೆಂಟ್ ನೀರು ಚೇಂಜ್ ಮಾಡಲೇಬಾರ್ದು. ಸೊ ಹಂಡ್ರೆಡ್ ಪರ್ಸೆಂಟ್ ನೀರು ಚೇಂಜ್ ಮಾಡೋದೇ ಅಂಥೇಳಿ ಆದರೆ, ಒಂದು ವೇಳೆ ನೀವು ಹಂಡ್ರೆಡ್ ಪರ್ಸೆಂಟ್ ನೀರು ಚೇಂಜ್ ಮಾಡಲೇಬೇಕು, ಎಲ್ಲ ನೀರು ಪೂರ್ತಿಯಾಗಿ ಅಕ್ವೇರಿಯಂ ಟ್ಯಾಂಕಿಯಲ್ಲಿ ನೀರು, ಅಕ್ವೇರಿಯಂ ಟ್ಯಾಂಕಿಯಲ್ಲಿ ಇರುವಂಥ ನೀರು ಪೂರ್ತಿಯಾಗಿ ಹಾಳಾಗಿದೆ ಅಂತ ಹೇಳಿ ಆದರೆ, ಸೊ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವಾಟರ್ ಚೇಂಜ್ ಮಾಡಲೇಬೇಕಾಗಿ ಬರುತ್ತೆ ಅಲ್ವಾ? So hundred percent water change ಮಾಡಬೇಕಾದ್ರೆ ನೀವು ಏನು ಮಾಡಬೇಕು ಅಂತಂದರೆ, ಈಗ ನೀವು ನಿಮ್ಮ ಅಕ್ವೇರಿಯಂ ಟ್ಯಾಂಕಿಯಲ್ಲಿ ಎಷ್ಟು ನೀರು ಹಿಡಿತದೆ, ಸೊ ಒಂದು ಎಕ್ಸಾಂಪಲ್ ಹೇಳೋದಾದರೆ, ಈಗ ಎರಡು ಬಕೆಟ್ ಎರಡು ಬಕೆಟ್ ನೀರು ಹಿಡಿತದಾದರೆ, ಸೊ ಆ ಎರಡು ಬಕೆಟ್ ಸೊ ಆ ಎರಡು ಬಕೆಟ್ ಮೇಲೆ ಈಗ ನಿಮ್ಮ ಅಕ್ವೇರಿಯಂ ಟ್ಯಾಂಕ್ ಉಂಟಲ್ವ, ಈಗ ಏನು ಇಟ್ಟಿದ್ದೀರಿ ನೋಡಿ, ಅಕ್ವೇರಿಯಂ ಟ್ಯಾಂಕಿಯಲ್ಲಿ ಮೇಲ್ಭಾಗದ ನೀರು ಮೇಲ್ಭಾಗದ ನೀರು ಸ್ವಲ್ಪ ಕ್ಲೀನಾಗಿ ಇರುತ್ತೆ ಅಲ್ವಾ? ಸೊ ಆ ಕ್ಲೀನಾಗಿರುವ ನೀರನ್ನು ಒಂದು ಭಾಗ ಒಂದು ಮಗ್ ಒಂದು ಮಗ್ ತೆಗೆದು ಒಂದು ಬಾಲ್ಟಿಗೆ, ಅಂದರೆ ನಿಮ್ಮಲ್ಲಿ ಎರಡು ಬಾಲ್ಟಿ ಇರುತ್ತಲ್ಲ, ಒಂದು ಮಗ್ಗು ಒಂದು ಬಾಲ್ಟಿಗೆ, ಇನ್ನೊಂದು ಮಗ್ಗು ಇನ್ನೊಂದು ಬಾಲ್ಟಿಗೆ ಹಾಕಿ. ಸೊ ಈ ಇದನ್ನು ಯಾಕೆ ಹಾಕಬೇಕಂತ ಹೇಳಿದರೆ, ಸೊ ಆ ಟ್ಯಾಂಕಿಯಲ್ಲಿ ಉಂಟಲ್ಲ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು, ಅಂದರೆ ಫಿಶ್ಶಿಗೆ ಬೇಕಾಗಿರುವಂಥ ಒಂದು ಬ್ಯಾಕ್ಟೀರಿಯಾ, ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು ತುಂಬಾ ಇರುತ್ತೆ, ಸರಿಯಾ? ಅದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ತುಂಬಾ ಇರುತ್ತೆ. ಸೊ ಅದು ಕ್ರಮೇಣವಾಗಿ ಇನ್ಕ್ರೀಸ್ ಆಗ್ತಾ ಹೋಗ್ತದೆ, ಸರಿಯಾ? ಸೊ ಈ ಪ್ರೊಫೆಸನ್ನು ಈ ಇದನ್ನು ಕ್ರಮ ಕ್ರಮವನ್ನು ನೀವು ಈಗ ನೀವು ಹಂಡ್ರೆಡ್ ಪರ್ಸೆಂಟ್ ವಾಟರ್ ಚೇಂಜ್ ಮಾಡ್ತೀರಲ್ವಾ, so hundred percent water change ಮಾಡಬೇಕು ಮಾಡುವ ಮೂರು ದಿವಸಕ್ಕಿಂತ ಮುಂಚೆ ಮೂರು ದಿವಸಕ್ಕಿಂತ ಮುಂಚೆ ಮಾಡಿ, ಮೂರು ಅಥವಾ ನಾಲ್ಕು ದಿವಸಕ್ಕಿಂತ ಮುಂಚೆ ಮಾಡಿ, ಸರಿಯಾ? ಸೊ ಒಂದು ವಾರಕ್ಕಿಂತ ಮುಂಚೆ ಮಾಡಿದರೆ ತೊಂದರೆ ಇಲ್ಲ, ಪ ಏನು ಆಗಲ್ಲ. ಆದರೆ ನೀವೊಂದು ವೇಳೆ ನೀವು ಒಂದು ವೇಳೆ ನೀವು ಮರ್ತಿದ್ರಿ ಅಂತ ಹೇಳಿದರೆ ಮೂರು ಅಥವಾ ನಾಲ್ಕು ದಿವಸಕ್ಕಿಂತ ಮುಂಚೆಯೇ ಒಂದು ಎರಡು ಬಗ್ ಎರಡು ಬಾಲ್ಟಿಯಲ್ಲಿ ನೀರು ಹಿಡ್ಕೊಂಡು ಒಂದು ಒಂದು ಮಗ್ಗು ನೀರನ್ನು ಒಂದು ಬಾಲ್ಟಿಗೆ, ಇನ್ನೊಂದು ಮಗ್ಗು ನೀರನ್ನು ಇನ್ನೊಂದು ಬಾಲ್ಟಿಗೆ, ಅಂದರೆ ನಮ್ಮ ಅಕ್ವೇರಿಯಂ ಟ್ಯಾಂಕ್ ಟ್ಯಾಂಕಿಯ ಮೇಲ್ಭಾಗದಲ್ಲಿರುವಂಥ ನೀರು, ಸರಿಯಾ? ಸೊ ಹೀಗೆ ಮಾಡೋದ್ರಿಂದ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾವನ್ನು ಜಾಸ್ತಿ ಆಗುತ್ತೆ. ಸೊ ಆ ನಂತರ ನೀವು ಈ ಆ ನೀರನ್ನು ಹಾಕಿದರೆ ಸೊ ಆ ನಂತರ ನೀವು ಆ ನೀರನ್ನು ಹಾಕಿದರೆ ಒಂದು ಏನು ಟೆಂಪ್ರೇಚರ್ ಫಿಶ್ ಟ್ಯಾಂಕಲ್ಲಿ ಇರುವಂಥ ನೀರಿನ ಟೆಂಪ್ರೇಚರ್ ಮತ್ತು ಟೆಂಪ್ರೇಚರ್ ಸೇಮ್ ಆಗಿರುತ್ತೆ. ಮತ್ತು ಏನಂದರೆ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅಂದರೆ ಫಿಶ್ಶಿಗೆ ಬೇಕಾಗಿರುವಂಥ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಕೂಡ ಸೇಮ್ ಆಗಿರುತ್ತೆ. ಆ ನಂತರ ನೀವು ಆ್ಯಡ್ ಮಾಡಿದರೆ ಫಿಶನ್ನು ಆದಷ್ಟು ಸೇವ್ ಮಾಡ್ಬೋದು, ಸರಿಯಾ? ಸೊ ಇದು ಹಂಡ್ರೆಡ್ ಪರ್ಸೆಂಟ್ ನೀರು ಚೇಂಜ್ ಮಾಡುವಾಗ ನೀವು ಮಾಡುವಂಥ ಕ್ರಮ. ನೀವು ಈ ಕ್ರಮವನ್ನು ಮುಖ್ಯವಾಗಿ ಪಾಲಿಸಲೇಬೇಕು, ಸರಿಯಾ? ಸೊ ಯಾವುದೇ ಕಾರಣಕ್ಕೂ ಹಂಡ್ರೆಡ್ ಪರ್ಸೆಂಟ್ ನೀರು ಚೇಂಜ್ ಮಾಡಿ ಮಾಡಲೇಬಾರ್ದು. ಸೊ ಒಂದು ವೇಳೆ ಏನೋ ಒಂದು ಕಾರಣಕ್ಕಾಗಿ ನೀವು ಮಾಡಲೇಬೇಕು ಅಂತ ಹೇಳಿದರೆ ಈ ಕ್ರಮವನ್ನು ನೀವು ಸರಿಯಾಗಿ ಪಾಲಿಸಿ. ದಯವಿಟ್ಟು ಈ ಕ್ರಮವನ್ನು ಸರಿಯಾಗಿ ಪಾಲಿಸಿ, ಸರಿಯಾ? ಓಕೆವಾ? ಸೊ ಇದರಲ್ಲಿ ನೀವು ಮುಖ್ಯವಾಗಿ ತಿಳಿಬೇಕು ಏನಂದರೆ ಹೇಳಿದರೆ, ನಮ್ಮ ವಾಟರ್ ಚೇಂಜ್ ವಾಟರ್ ಚೇಂಜ್ ಮಾಡೋದು ಬೇರೆ, ಫಿಶ್ ಟ್ಯಾಂಕ್ ಫಿಶ್ ಅಕ್ವೇರಿಯಂ ಟ್ಯಾಂಕಿಯನ್ನು ಕ್ಲೀನ್ ಮಾಡೋದೇ ಬೇರೆ, ಸರಿಯಾ? ಸೊ ಕೆಲವರು ಇದು ಎರಡು ಕೂಡ ಸೇಮ್ ಅಂತ ಭಾವಿಸ್ತಾರೆ. ಸೊ ಏನಂತ ಹೇಳಿದರೆ, ಅಕ್ವೇರಿಯಂ ಟ್ಯಾಂಕಿನ ನೀರು ಚೆ ವಾಟರ್ ಚೇಂಜ್ ಮಾಡೋದು ಬೇರೆ, ಅಕ್ವೇರಿಯಂ ಟ್ಯಾಂಕ್ ಟ್ಯಾಂಕಿಯನ್ನು ಅಕ್ವೇರಿಯಂ ಟ್ಯಾಂಕಿಯನ್ನು ಕ್ಲೀನ್ ಮಾಡೋದೇ ಬೇರೆ, ಸರಿಯಾ? ಸೊ ಅಕ್ವೇರಿಯಂ ಟ್ಯಾಂಕಿನ ವಾಟರ್ ಚೇಂಜ್ ಅಂತ ಹೇಳಿದರೆ ಒಂದು ಎರಡು ದಿವಸಕ್ಕೊಮ್ಮೆ, ಮೂರು ದಿವಸಕ್ಕೊಮ್ಮೆ ಅದರ ಸ್ವಲ್ಪ ಮೇಲ್ ಮೇಲ್ಭಾಗದಲ್ಲಿರುವಂಥ ಒಂದು ಟ್ವೆಂಟಿ ಪರ್ಸೆಂಟ್ ಮೂವತ್ತು ಶೇಕಡ ನೀರನ್ನು ತೆಗೆದು ಬೇರೆ ರೀಫಿಲ್ ಮಾಡೋದು, ಸರಿಯಾ? ಸೊ ಇದಕ್ಕೆ ನಾವು ವಾಟರ್ ಚೇಂಜ್ ಅಂತ ಹೇಳ್ತೀವಿ. ಸೊ ಇದನ್ನು ಯಾಕೆ ಮಾಡ್ತಾರೆ ಅಂತ ಹೇಳಿದರೆ, ನಾವು ಫಿಶ್ ಟ್ಯಾಂಕಲ್ಲಿ ಇರುವಂತಹ ಒಂದು ಫಿಶ್ ಟ್ಯಾಂಕಲ್ಲಿ ಇರುವಂತಹ ನೀರಿನ ಒಂದು ಟಾಕ್ಸಿಕ್ ಲೆವೆಲನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಈ ರೀತಿ ಮಾಡ್ತಾರೆ, ಸರಿಯಾ? ಒಂದು ವಾಟರ್ ಚೇಂಜ್ ಅನ್ನೋದು ಅದಕ್ಕೋಸ್ಕರ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಮಾಡಲೇಬೇಕು ವಾಟರ್ ಚೇಂಜನ್ನು. ಫಿಶ್ ಟ್ಯಾಂಕಲ್ಲಿ ಇರುವಂತಹ ಒಂದು ಅದರ ಟಾಕ್ಸಿಕ್ ಲೆವೆಲನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಇದು ಮಾಡಲೇಬೇಕಾಗಿ ಬರುತ್ತೆ, ಸರಿಯಾ? ಟ್ಯಾಂಕ್ ಕ್ಲೀನಿಂಗ್ ಅಂತ ಹೇಳಿದರೆ ಅದರಲ್ಲಿ ಇರುವಂಥ ಎಲ್ಲವನ್ನು ತೆಗೆದು, ಈಗ ಪ್ಲ್ಯಾಂಟ್ಸ್ ಪ್ಲಾಟಿ ಪ್ಲಾಸ್ಟಿಕ್ ಪ್ಲ್ಯಾಂಟ್ಸ್ ಆಗಿರ್ಬೋದು, ಅಥವಾ ಏರ್ ಪಂಪ್ ಆಗಿರ್ಬೋದು, ಅಥವಾ ಏನೋ ಫಿಲ್ಟರ್ ಆಗಿರ್ಬೋದು, ಪ್ರತಿಯೊಂದನ್ನು ಸ್ಟೋನ್ ಆಗಿರ್ಬೋದು, ಅಥವಾ ಗ್ರಾವೆಲ್ಸ್ ಆಗಿರ್ಬೋದು, ಸೊ ಪ್ರತಿಯೊಂದನ್ನು ತೆಗೆದು ಕ್ಲೀನ್ ಮಾಡಿ ರೀಸೆಟ್ ಮಾಡುವಂಥದ್ದು, ಸರಿಯಾ? ಸೊ ಇದಕ್ಕೆ ನಾವು ಅಕ್ವೇರಿಯಂ ಟ್ಯಾಂಕಿ ಕ್ಲೀನ್ ಮಾಡೋದು ಅಂತ ಹೇಳ್ತೀವಿ, ಸರಿಯಾ? ಸೊ ನೀವೀಗ ವಾಟರ್ ಚೇಂಜ್ ಮಾಡ್ತೀರಲ್ವಾ, ಈಗ ಒಂದು ಎರಡು ದಿವಸಕ್ಕೊಮ್ಮೆ, ಒಂದು ಒಂದು ದಿವಸಕ್ಕೊಮ್ಮೆ, ಎರಡು ದಿವಸಕ್ಕೊಮ್ಮೆ ವಾಟರ್ ಚೇಂಜ್ ಮಾಡ್ತೀರ ಅಲ್ವಾ? ಸೊ ವಾಟರ್ ಚೇಂಜ್ ಒಂದು ಮೂವತ್ತು ಶೇಕಡ ನೀರು ಚೇಂಜ್ ಮಾಡ್ತೀರಿ. ಸೊ ಮೂವತ್ತು ಶೇಕಡ ನೀರು ಚೇಂಜ್ ಮಾಡಿದಾಗ ನೀರೀಗ ನೀವೀಗ ಹೊಸ ನೀರನ್ನು ರಿಫಿಲ್ ಮಾಡ್ತೀರಲ್ವಾ? ಸೊ ರಿಫಿಲ್ ಮಾಡುವಾಗ ಎರಡು ಸ್ಪೂನ್ ಉಂಟಲ್ಲ, ಎರಡು ಸ್ಪೂನ್ ಕಲ್ಲುಪ್ಪನ್ನು ಆ್ಯಡ್ ಮಾಡಬೇಕಾಗ್ತದೆ ಬರುತ್ತೆ, ಸರಿಯಾ? ಎರಡು ಸ್ಪೂನ್ ಕಲ್ಲುಪ್ಪು, ಸರಿಯಾ? ಸೊ ಈಗ ಒಂದು ನೀವೊಂದು ಒಂದು ಫಿಫ್ಟಿ ಪರ್ಸೆಂಟ್ ನೀರು ಚೇಂಜ್ ಮಾಡಿದ್ರಿ, ಫಿಫ್ಟಿ ಪರ್ಸೆಂಟ್ ನೀರು ಚೇಂಜ್ ಮಾಡುವಾಗ ಒಂದು ಎರಡು ಸ್ಪೂನಷ್ಟು ಎರಡು ಸ್ಪೂನಷ್ಟು ನೀರು ಕಲ್ಲುಪ್ಪನ್ನು ಹಾಕಬೇಕಾಗಿ ಬರುತ್ತೆ, ಸರಿಯಾ? ಸೊ ಅದು ಕೂಡ ನೀವು ಅಯೋಡಿನ್ ಇರುವ ಇಲ್ಲದಿರುವಂಥ ಒಂದು ಕಲ್ಲು ಉಪ್ಪನ್ನು ಹಾಕಿದರೆ, ಕಲ್ಲುಪ್ಪನ್ನು ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ, ಸರಿಯಾ? ಸೊ ಕಲ್ಲುಪ್ಪನ್ನು ಹಾಕಿ ಈಗ ಆಲ್ಮೋಸ್ಟು ಎಲ್ಲದರಲ್ಲಿ ಕೂಡ ಅಯೋಡಿನ್ ಬರುತ್ತೆ. ಯಾಕಂತ ಹೇಳಿದರೆ ಉಪ್ಪು ರೆಡಿ ಆಗೋದು ನಮಗೋಸ್ಕರ, ನಮಗೆ ನಮ್ಮ ಶರೀರಕ್ಕೆ ಅಯೋಡಿನ್ ತುಂಬ ಮುಖ್ಯವಾಗಿರುತ್ತೆ. ಸೊ ನಮಗೋಸ್ಕರ ಉಪ್ಪು ರೆಡಿ ಆಗುತ್ತೆ. ಸೊ ಫಿಶ್ಶಿಗಂತಲೇ ಬೇರೆ ಒಂದು ಅಯೋಡಿನ್ ಇದೆ, ಅದ್ರ ಬಗ್ಗೆ ನಾನು ವೀಡಿಯೋ ಮಾಡಿ ಹಾಕ್ತೇನೆ. ಫಿಶ್ಶಿಗೆ ಯಾವ ಉಪ್ಪನ್ನು ಯಾವ ಹಾಕಬೇಕು ಅಂತೇಳಿ ಅದು ಕೂಡ ನಾನು ವೀಡಿಯೋ ಮಾಡಿ ಹಾಕ್ತೇನೆ. ಸೊ ಎರಡು ಚಮಚ ನಮ್ಮ ಟೇಬಲ್ ಸ್ಪೂನ್ ಉಂಟಲ್ಲ, ಟೇಬಲ್ ಸ್ಪೂನಲ್ಲಿ ಎರಡು ಚಮಚ ಎರಡು ಚಮಚ ಕಲ್ಲುಪ್ಪನ್ನು ಹಾಕಿ, ಸರಿಯಾ? ಹುಡಿ ಉಪ್ಪಲ್ಲ, ಹುಡಿ ಹುಡಿಯಾಗಿ ಬರುತ್ತಲ್ಲ, ಸೊ ಆ ಉಪ್ಪಲ್ಲ, ಸರಿಯಾ? ಸೊ ಅದರಲ್ಲಿ ಇನ್ನಷ್ಟು ಕೆಮಿಕಲ್ ಇರುತ್ತೆ. ಸೊ ಅದರ ಬಗ್ಗೆಯೂ ಸಾರಿ ಅದರ ಬಗ್ಗೆಯೂ ನಾನು ವೀಡಿಯೋದಲ್ಲಿ ಹೇಳ್ತೇನೆ, ಸರಿಯಾ? ಅದರ ಬಗ್ಗೆ ನಾನು ಹೇಳ್ತೀನಿ. ಬಟ್ ಈಗ ನೀವು ಹಾಕಬೇಕಾಗಿರೋದು ಈ ಕಲ್ಲುಪ್ಪನ್ನು ಆ್ಯಡ್ ಮಾಡಬೇಕಾಗಿ ಮಾಡಬೇಕಾಗಿ ಬರುತ್ತೆ. ಸೊ ಈಗ ನಿಮ್ಮ ನಿಮ್ಮಲ್ಲಿ ಒಂದು ಕ್ವಶನ್ ಮೂಡಿರ್ಬೋದು, ಏನಂತ ಹೇಳಿದರೆ ಈ ಕಲ್ಲುಪ್ಪನ್ನು ನಾವು ಯಾಕೆ ಹಾಕಬೇಕು ಅಂತ. ಕಲ್ಲುಪ್ಪು ಅಂದರೆ ನೋಡಿ, ಈಗ ನೀವು ಯಾವುದೇ ಒಂದು ವಸ್ತುವನ್ನು ಇಟ್ಟರು ಅದರಲ್ಲಿ ಹುಳ ಆಗೋದು ಅಂತ ಅಲ್ವಾ, ಹುಳ ಆಗ್ತದೆ, ಸ್ವಲ್ಪ ಸಮಯದಲ್ಲಿ ಹುಳ ಆಗ್ತದೆ. ಸೊ ಉಪ್ಪನ್ನು ನೀವು ಎಷ್ಟು ಸಮಯ ಬೇಕಾದರೂ ಇಡಿ, ಉಪ್ಪಿನಲ್ಲಿ ಹುಳ ಹುಳುವಿನ ಅಂಶ ಇರುವುದಿಲ್ಲ, ಸರಿಯಾ? ಹುಳು ಉತ್ಪತ್ತಿ ಆಗುವುದಿಲ್ಲ. ಸೊ ಇದರಲ್ಲಿ ಕೂಡ ಇದರಲ್ಲಿ ಯಾಕಂತ ಹೇಳಿದರೆ ಫಿಶಲ್ಲಿ ಫಿಶ್ ಹಾಗೆಯೇ ನೀರು ನೀವು ಹಾಕಿದರೆ, ಅಂದರೆ ಏನು ಬಾವಿಯಿಂದ ತಂದು ಅದೇ ನೀರನ್ನು ನೀವು ಹಾಕಿದ್ರಿ ಅಂತ ಹೇಳಿದರೆ ಅದರಲ್ಲಿ ಕೆಮಿಕಲ್ ಕೆಮಿಕಲ್ ಇರ್ತದೆ ಒಂದು, ಮತ್ತೊಂದು ಏನಂದರೆ ಬ್ಯಾಕ್ಟೀರಿಯಾಗಳು ಬಹಳ ಇರುತ್ತೆ, ಅದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಬ್ಯಾಕ್ಟೀರಿಯಾಗಳು ಬಹಳ ಇರುತ್ತೆ. ಸೊ ಅದು ಇನ್ಕ್ರೀಸ್ ಆಗಿ ಫಿಶ್ಶಿಗೆ ಡಿ ಡಿಸೀಸ್ ಬರ್ತದೆ. ಸೊ ಈ ಫಿ ಕಲ್ಲು ಉಪ್ಪನ್ನು ಹಾಕಿದಾಗ ಕಲ್ಲುಪ್ಪನ್ನು ಹಾಕಿದಾಗ ಏನಾಗ್ತದೆ ಅಂದರೆ ಈ ಎಲ್ಲ ಬ್ಯಾಕ್ಟೀರಿಯಾಗಳೆಲ್ಲ ಸಾಯ್ತದೆ. ಸೊ ಬ್ಯಾಕ್ಟೀರಿಯಾಗಳೆಲ್ಲ ಸತ್ತು ಫಿಶನ್ನು ಒಂದು ಹೆಲ್ದಿಯಾಗಿ ಇಡಲಿಕ್ಕೆ ಸಾಧ್ಯ ಉಂಟು, ಸರಿಯಾ? ಸೊ ಹಾಗಾಗಿ ನಾವು ಕಲ್ಲುಪ್ಪನ್ನು ಆ್ಯಡ್ ಮಾಡ್ತೇವೆ. ಸೊ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಇಷ್ಟೇ. I hope ನಿಮಗೆ ನಾನು ಹೇಳಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ, ವೀಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಯಾರಾದರೂ ಯೂಸ್ಫುಲ್ ಆಗಿದೆ ಈ ವಿಡಿಯೋ, ನಾನು ಹೇಳುವಂಥ ಮಾಹಿತಿ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಆದರೆ ದಯವಿಟ್ಟು ಒಂದು ಶೇರ್ ಮಾಡಿ. ಹಾಗೆಯೇ ನಿಮ್ಗೆ ಏನಾದರೂ ಫಿಶಿನ ಬಗ್ಗೆ ಡೌಟ್ ಇದ್ದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸರಿಯಾ? ಸೊ ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ ಅಂತ ಹೇಳಿದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ಬಗ್ಗೆ ಇನ್ಫಾರ್ಮೇಷನ್ ಇರುವಂತಹ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರ್ತದೆ, ಸರಿಯಾ? ಸೊ ಇಂತಹದ್ದೇ ಇಂಥದ್ದೇ ಫಿಶಿನ ಬಗ್ಗೆ ಹಲವಾರು ವೀಡಿಯೋ ನಮ್ಮ ಚಾನಲಲ್ಲಿ ಉಂಟು. ಸೊ ನಿಮಗೇನಾದರೂ ಫಿಶಿನ ಬಗ್ಗೆ ಇನ್ನೂ ತಿಳ್ಕೊಳ್ಬೇಕು, ಇನ್ನೂ ಅದರ ಬಗ್ಗೆ ಒಂದು ನಾಲೆಜ್ ಇನ್ಕ್ರೀಸ್ ಮಾಡಬೇಕು ಅಂತ ಹೇಳಿ ಆದರೆ ಸೊ ಆ ವಿಡಿಯೋವನ್ನು ಕೂಡ ನೀವು ನೀವು ನೋಡ್ಬೋದು, ಸರಿಯಾ? ಸೊ ನೆಕ್ಸ್ಟ್ ಇನ್ನೊಂದು ಇಂಥದ್ದೇ ಒಂದು ಒಳ್ಳೆಯ ರೀತಿಯಾದ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.